ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಫಸ್ಟು ಕೆಲವ್ರದ್ದು ಮೆಸೇಜಸ್ನ ರೀಡ್ ಮಾಡಿಬಿಡ್ತೀನಿ, ಅವ್ರಿಗೆ ರಿಪ್ಲೈ ಕೊಟ್ಬಿಡ್ತೀನಿ, ಯಾಕಂದರೆ ತುಂಬ ಮೆಸೇಜಸ್ ಇದೆ. ಓಕೆನಾ? ಪ್ಲೀಸ್, ನಿಮಗೆ ನನ್ನಲ್ಲಿ ನಾನು ಕೊಡೋ ಲಿಂಕ್ಸ್ ಬೇಕು ಅಂದರೆ ಇಪ್ಪತ್ತೈದು ಲಿಂಕ್ ಇದೆ, ಮೋರ್ ದೆನ್ ಇಪ್ಪತ್ತೈದು ಲಿಂಕ್ ಇದೆ. ಅದು ನಾಳೆ ಬೆಳಗ್ಗೆ ಒಳಗೆ ನಾನು ಗ್ಯಾರಂಟಿ ಪ್ರೊವೈಡ್ ಮಾಡಿಬಿಡ್ತೀನಿ. ಓಕೆನಾ? ಇನ್ನು ಡಿಲೇ ಮಾಡೋಕ್ಕೋಗಲ್ಲ, ಅದನ್ನೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಂ, sorry for the delay please friends. ಓಕೆನಾ? ಫಸ್ಟು ಪ್ರಿಯದರ್ಶಿನಿ ಮ್ಯಾಮ್ ಹೇಳ್ತಿದ್ದಾರೆ, ನಂದೊಂದು ರಿಕ್ವೆಸ್ಟ್ ಮ್ಯಾಮ್. ಮ್ಯಾಮ್ ನಿಮ್ಮ ಮೆಸೇಜಸ್ ಓದ್ತಿದ್ದೆ, ಯಾಕಂದರೆ ತುಂಬ ಮೆಸೇಜ್ ಇತ್ತು, ನಾನು ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. Sorry for that Priyadarshini ma'am. ನಿಮಗೆ ಫಸ್ಟ್ ಇವಾಗ ಪಿಗ್ಮೆಂಟೇಷನ್ದು ಹೇಳ್ಬಿಡ್ತೀನಿ. ಡಾರ್ಕ್ ಸ್ಪಾಟ್ಸ್ ಹೋದರೂ ಹೋಗುತ್ತೆ, ಅದರಲ್ಲಿ ನಾನು ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಸಬ್ಸ್ಕ್ರೈಬರು ಯೂಸ್ ಮಾಡ್ತಿದ್ದವರು ಡಾರ್ಕ್ ಸ್ಪಾಟ್ಸು ಹೋಗುತ್ತೆ ಅಂತಲೂ ಹೇಳಿದ್ದಾರೆ. ಫಸ್ಟ್ ನೀವು ನಲಪ ಮರಾಡಿ ತೊಗೊಳ್ಬೇಕು. ನಲಪ ಮರಾಡಿ ತೊಗೊಳಕ್ಕೆ ಮುಂಚೆ ನೀವು ಸೋಪ್ ಉಪಯೋಗಿಸಿ, ಸೋಪ್ ಸ್ಟಾರ್ಟ್ ಮಾಡಿ, I mean ಸೋಪ್ನ ಸ್ಟಾಪ್ ಮಾಡಿ, ಬೇಸನ್ ಕಡಲೆ ಹಿಟ್ಟನ್ನ ಸ್ಟಾ ಸ್ಟಾರ್ಟ್ ಮಾಡಬೇಕು. ನಲಪ ಮರಾಡಿ ಪ್ಯಾಚ್ ಟೆಸ್ಟ್ ಮಾಡಬೇಕು. ಪ್ಯಾಚ್ ಟೆಸ್ಟ್ ಪಾಸ್ ಆದ್ರೂ ನೀವು ಡೈಲಿ ಅಪ್ಲಿಕೇಶನ್ ಆಫ್ ನಲಪ ಮರಾಡಿ ನಿಮ್ಗೆ ಇರಿಟೇಷನ್ ಆದರೆ ಸ್ಟಾಪ್ ಮಾಡಬೇಕು. ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಬೇಕು. ಸೋಪ್ ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬಾರ್ದು. ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ವಿಭಾ ಕ್ರೀಮ್ಗೆ ಹೇಳ್ತಾ ಇದ್ದೀನಿ. ವಿಭಾ ಕ್ರೀಮ್ ನೀವು ಹೊರಗಡೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗಿ. ನಾನು ಅದನ್ನು ಫೇರ್ ಆ್ಯಂಡ್ ಲವ್ಲಿ ಥರ ಯೂಸ್ ಮಾಡ್ತಿರೋದು ಅಂತ ಹೇಳಿದ್ದೀನಿ. ಸೊ ನೀವು ಡೈರೆಕ್ಟ್ ಸಣ್ಣಲ್ಲೇ ಕೆಲಸ ಮಾಡ್ತಿದ್ದೀರ ಅಂದರೆ you need a sunscreen. But ಸ್ವಲ್ಪ ದಿನ ಓಕೆನಾ, ಲೈಕ್ ನಿಮಗೆ ತುಂಬ ಪಿಗ್ಮೆಂಟೇಷನ್ ಇದೆ, ಈಗ ಕ್ಲಿಯರ್ ಆಗ್ತಿದೆ ಅಂದರೆ ನೀವು ಜಸ್ಟ್ ಗೋ ಫಾರ್ ನಲಪಮರಾಡಿ, ನಲಪರಂ, ಮುಲತ್ತಿ, ನೀವೇನೇನು ಉಪಯೋಗಿಸ್ತಿದ್ದೀರೋ ಅದ್ರ ಜೊತೆಗೆ ವಿಭಾ. ಸನ್ಸ್ಕ್ರೀನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಇಲ್ಲ ನಾನು ಸನ್ಸ್ಕ್ರೀನೇ ಹಾಕ್ಕೊಳ್ಬೇಕು ಅಂದರೆ ಅದು ನಿಮಗೆ ಬಿಟ್ಟಿದ್ದು. ಓಕೆನಾ? ನೆಕ್ಸ್ಟು ಗೌರಿ, ಇದು ಪ್ರಿಯದರ್ಶಿನಿ ಮ್ಯಾಮ್ ನಾನು ನಿಮ್ಗೆ ಹೇಳಿದ್ದೀನಿ, ಅದರ ಲಿಂಕ್ ನಾಳೆ ಬೆಳಗ್ಗೆ ಬರುತ್ತೆ, ಬೈ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ. ನಿಮಗೆ ಪ್ಯಾಚ್ ಟೆಸ್ಟ್ ಗೊತ್ತಿಲ್ಲ ಅಂದರೆ ನನಗೆ ಮೆಸೇಜ್ ಹಾಕಿ ಹೇಳ್ಕೊಡ್ತೀನಿ ಪ್ಯಾಚ್ ಟೆಸ್ಟ್ ಯಾವ ರೀತಿ. ಫೈನ್. ಅದು ಯಾವುದೂ ಆಗಲಿಲ್ಲ ನಿಮಗೆ, ಅದೆರಡೂ ವರ್ಕ್ ಆಗಿಲ್ಲ ಅಂದರೆ ನಮ್ಮ ಹೋಮ್ ರೆಮಿಡಿಗೆ ಹೋಗಿ. ಹದಿನಾಲ್ಕು ವರ್ಷದಿಂದ ಸಖತ್ತಾಗಿ ಜಾದು ಕೆಲಸ, ಇಬ್ಬರಿಗೆ ಹದಿನಾಲ್ಕು ವರ್ಷದವ್ರಿಗೆ ವಾಸಿ ಮಾಡ್ತಿರೋ ನಮ್ಮ ಜಾಕಾಯಿ ತುಳಸಿ ಮತ್ತು ಜಾಕಾಯಿದು ಗ್ರೀನ್ ಗ್ರಾಮ್ ದಾಲ್ದು. ಓಕೆ ಫೈನ್. ಓಕೆ, ಗೌರಿ ಮ್ಯಾಮ್ದು, ಗೌರಿ ಹೆ ಹೆಬ್ಬಾರ್ ಮ್ಯಾಮ್ದು, ಅಂದರೆ ಗೌರಿ ಗೌರಿ ಹೆಬ್ಬಾರ್ ಅಂತಿದೆ. ನನಗೂ ಮ್ಯಾಮ್ ನನಗೂ ಪಿಗ್ಮೆಂಟೇಷನ್ ಇದೆ, ಪ್ರತಿದಿನ ಹಾಕೋಬೋದಾ? ಯಾ ನಿಮಗೆ ಪಿಗ್ಮೆಂಟೇಷನ್ ಇದೆ, ಇದಕ್ಕೆ ಹೋಗಿ ಮ್ಯಾಮ್. ನಲಪ ಮರಾಡಿ ಹೇಳೋದ್ನಲ್ಲ, ಈಗ ನಾನು ಏನು ಹೇಳಿದೆ ಪ್ರಿಯದರ್ಶಿನಿ ಮ್ಯಾಮ್ಗೆ ಅದೇ ಮಾಡಿ. ಅದ್ರ ಜೊತೆಗೆ ಅದಾಗಿ ಬರಲಿಲ್ಲ ನಿಮಗೆ ಪ್ಯಾಚ್ ಟೆಸ್ಟಲ್ಲಿ you are failed, ಆಗಿ ಬರಲ್ಲ. ಎಲ್ಲ ಸ್ಕಿನ್ ಇವಾಗ ನನಗಾಗತ್ತೆ ಅಂದರೆ ನಿಮ್ಗೆ ಆಗಬೇಕು ಅಂತಿಲ್ಲ, ಕೆಲವೊಂದು ನಿಮ್ಗಾಗತ್ತೆ, ನನ್ನ ಸ್ಕಿನ್ಗೆ ಆಗಲ್ಲ ಅಲ್ವಾ? ಪ್ಯಾಚ್ ಟೆಸ್ಟು ಆಗಿಲ್ಲ ಅಂದರೆ ಉಪಯೋಗಿಸ್ಬೇಡಿ, ಹೋಮ್ ರೆಮಿಡಿಗೆ ಹೋಗಿ. ಹೋಮ್ ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು ಸೇಮ್ ಪ್ರಾಬ್ಲಮ್ ಮ್ಯಾಮ್ ಅಂತ ಚೈತ್ರ ಮ್ಯಾಮ್ ಹೇಳಿದ್ದಾರೆ. ಓಕೆ ಚೈತ್ರ ಮ್ಯಾಮ್, ಸೇಮ್ ನೀವು ಅದೇ ಮಾಡಿ. ಓಕೆನಾ? ನೆಕ್ಸ್ಟ್ ಮೆಸೇಜ್ಗೆ ಹೋಗ್ಬಿಡ್ತೀನಿ. ಸುಮಾರಷ್ಟು ಮೆಸೇಜ್ ಇದೆ ಫ್ರೆಂಡ್ಸ್ ನನಗೆ. ಇವತ್ತು ನಿಮ್ಮ ವೀಡಿಯೋ ನೋಡಿದೆ, ಟ್ರೈ ಮಾಡ್ತೀನಿ, thank you ಅಂತ ಹಾಕಿದ್ದಾರೆ ವಿಭಾ ಕ್ರೀಮ್ದು ನಮ್ಮ Renuka ma'am. Thank you ma'am. Power name ತಿಳಿಸಿ, ಮಹಾದೇವ್ ಗೌಡ ಸರ್ ಕೇಳ್ತಿದ್ದಾರೆ, ಪೌಡರ್ ನೇಮ್ ತಿಳಿಸಿ ಅಂತ. ಯಾವುದಕ್ಕೆ ಅಂತ ಅರ್ಥ ಆಗಲಿಲ್ಲ ಸರ್.
ಸ್ವಲ್ಪ ಹಳೆ ವಿಡಿಯೋ ನೋಡಿದ್ದೀರಾ ಅನಿಸುತ್ತೆ. ನೆಕ್ಸ್ಟು ಪಿಂಪಲ್ಗೆ ಹೇಳಿ ಮ್ಯಾಮ್ ಅಂತ ಕೇಳಿದ್ದಾರೆ. ಮ್ಯಾಮ್, ಈಗಾಗಲೇ ನಾನು ಪಿಂಪಲ್ಸ್ಗೆ ಭಾಗ್ಯ ಕಾರ್ಗಲ್ ಮ್ಯಾಮ್ಗೆ ಹೇಳ್ತಾ ಇದ್ದೀನಿ. ಪಿಂಪಲ್ಸ್ಗೆ ನಿಮಗೆ ಆ್ಯಕ್ಟಿವ್ ಪಿಂಪಲ್ಸ್ ಇರ್ತಾರೆ, ನೀವು ಒಂದು ಕೆಲಸ ಮಾಡಿ ಮ್ಯಾಮ್. ಆ್ಯಕ್ಟಿವ್ ಪಿಂಪಲ್ಸ್ ಮತ್ತು ಡ್ರೈ ಪಿಂಪಲ್ಸ್ ಅಂತ ಎರಡು ರೀತಿ ಇರುತ್ತೆ. ಆ್ಯಕ್ಟಿವ್ ಪಿಂಪಲ್ಸ್ ಅಂದರೆ ಫಸ್ಟ್ ಫಾರ್ಮೇಷನ್ ಆಗಿರುತ್ತೆ. ಡ್ರೈ ಪಿಂಪಲ್ಸ್ ಅಂದರೆ ಆ್ಯಕ್ನಿ ಮತ್ತು ಸ್ಕಾರ್ಸ್ ಥರ ಇರುತ್ತೆ. ಫಸ್ಟ್ ನೀವು ನೀಮು ಅಂದರೆ ಬೇವಿನ ಎಲೆಯ ಪುಡಿ ಆ್ಯಂಡ್ ತುಳಸಿ ಎಲೆಯ ಪುಡಿನ ಈಕ್ವಲ್ ಕ್ವಾಂಟಿಟೀಲಿ ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿ ಫೇಸ್ಗೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಗ್ರೀನ್ ಟೀ ಇದ್ದರೆ ಅದ್ರ ಎಕ್ಸ್ಟ್ರಾಕ್ಟ್ ತೊಗೊಂಡು ಕಾಟನ್ನ ಅದರಲ್ಲಿ ಡಿಪ್ ಮಾಡಿ ಫುಲ್ಲು ಫೇಸ್ಗೆ ಇದು ಮಾಡ್ಕೊಳ್ಳಿ. ಆದಷ್ಟು ನೀವು ಕಡಲೆ ಹಿಟ್ಟಲ್ಲಿ ಮುಖ ತೊಳೀರಿ, ಓಕೆನಾ? ನೆಕ್ಸ್ಟು ಮಹಾದೇವಗೌಡ ಸರ್ ಕೇಳ್ತೀರಾ, ಮ್ಯಾಮ್ ಬಾಟಲಲ್ಲಿ ಹಾ ಮ್ಯಾಮ್ ಬಾಟಲ್ನಿಂದ ಹಾಕಿದ ಆಯಿಲ್ ಬಾಟ್ಲಿಂದ ಹಾಕಿದ ಆಯಿಲು ನಲಪ ಮರಾಡಿ ಸರ್. ಎಟಾಗೆ ನಮ್ಮ Usha Jayanti ma'am beautiful video sister ಅಂತ ಹಾಕಿದ್ದಾರೆ. Thank you so much Usha Jayanti sister, thank you so much. ನಮ್ಮ ಹಳೆಯ ಸಬ್ಸ್ಕ್ರೈಬರ್ ಇವರು. Ma'am please send the links for your product ಅಂತ ಸವಿ ಸವಿತಾ ಬಿರಾದರ್ ಮ್ಯಾಮ್ ಕೇಳಿದ್ದಾರೆ. ಶ್ಯೂರ್ ಸವಿತಾ ಬಿರಾದರ್ ಮ್ಯಾಮ್. ಮತ್ತು ಗೀತಾ ಬಸವರಾಜ್ ಕೇಳ್ತಿದ್ದಾರೆ, ಹ್ಯಾಂಡ್ ರೈಟಿಂಗ್ ಹ್ಯಾಂಡ್ ವೈಟ್ನಿಂಗ್ಗೆ ಸಾರಿ ಹ್ಯಾಂಡ್ ವೈಟ್ನಿಂಗ್ಗೆ ಆಯುರ್ವೇದಿಕ್ ಆಯಿಲ್ ಹೇಳಿಂದ ಡೆಫಿನೆಟಾಗಿ ಇವತ್ತಿನ ವೀಡಿಯೋಲಿ ನಾನು ಶೇರ್ ಮಾಡ್ತೀನಿ. ಫೇಸ್ ಆಯಿಲ್ ಜೊತೆ ಹ್ಯಾಂಡ್ ಆಯಿಲನ್ನು ಮಾಡ್ತೀನಿ. ನೆಕ್ಸ್ಟು ಭಾಗ್ಯ ಕಾರ್ಗಲ್ ಮ್ಯಾಮ್ ಮತ್ತೆ ಕೇಳ್ತಿದ್ದಾರೆ, ಮ್ಯಾಮ್ ತುಂಬ ಪಿಂಪಲ್ ಆಗಿದೆ, ಏನು ಹಚ್ಚಿದ್ರೆ ಹೋಗುತ್ತೆ? ಇಲ್ಲ ಫೋರ್ ಮಂತ್ಸ್ ಆಯಿತು, ಪ್ಲೀಸ್ ಮ್ಯಾಮ್ ಏನಾದರೂ ಹೇಳಿ. ಮ್ಯಾಮ್ ಹೇಳಿದ್ನಲ್ಲ, ಬೇವಿನ ಎಲೆಯ ಪುಡಿ ಮತ್ತು ತುಳಸಿ ಪುಡಿ, ಅದ್ರ ಜೊತೆ ಗ್ರೀನ್ ಟೀ ಎಕ್ಸ್ಟ್ರಾಕ್ಟ್ ಬೇಕು, ಮತ್ತು ಸೋಪ್ ನಿಲ್ಲಿಸಬೇಕು. ಚಂದ್ರಕಲಾ ಮ್ಯಾಮ್ ಚಂದ್ರಕಲಾ ಮ್ಯಾಮ್ ಕೇಳ್ತಾರೆ, ಮ್ಯಾಮ್ ನಲಪಮರಾಡಿ ಪೌಡರ್ ಲಿಂಕ್ ಕಳಿಸಿ ಪ್ಲೀಸ್. ಡೆಫಿನೆಟಾಗಿ ಮ್ಯಾಮ್ ಕಳಿಸ್ತೀನಿ. ಫೋರ್ ಇಯರ್ಸಿಂದ ಪಿಗ್ಮೆಂಟೇಷನ್ ಇದೆ, ತುಂಬ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಬಟ್ ನೋ ಯೂಸ್. ನೋಡಿದ ಮೇಲೆ ಯೂಸ್ ಮಾಡಬೇಕು ಅನಿಸ್ತಿದೆ, ಬಟ್ ಪ್ರಾಡಕ್ಟ್ ಎಲ್ಲ ನಾನು ಕಳಿಸ್ತೀನಿ ಮ್ಯಾಮ್ ಚಂದ್ರಕಲಾ ಮ್ಯಾಮ್ಗೆ. ನೆಕ್ಸ್ಟು ನಮಗೆ ಸೌಮ್ಯ ಕಿಶನ್ ಮ್ಯಾಮ್ ಕಳಿಸಿದ್ದಾರೆ, hi ma'am, Nalpamaradi oil and mulethi ಪ್ರೌ powder use ಮಾಡ್ತಾ ಇದ್ದೀನಿ, ಫೈವ್ ಡೇಸ್ ಆಯಿತು, ನಲಪರಂ ಪೌಡರ್ ಸಿಗ್ತಿಲ್ಲ, ತರಿಸಿ ಕೊಡ್ ಕೊಡ್ತೀನಿ ಅಂತ ಹೇಳಿದ್ರಿ. ಕೋಟೆಕಲ ಶಾಪಲ್ಲಿ ಸ್ಕಿನ್ ತುಂಬ ಸ್ಮೂತ್ ಅನಿಸ್ತಿದೆ. ಒನ್ ಇಯರಲ್ಲಿ ತುಂಬ ಸ್ಕಿನ್ ಡಾಕ್ಟರ್ ಕನ್ಸಲ್ಟ್ ಮಾಡಿ ಕ್ರೀಮ್ ಅಪ್ಲೈ ಮಾಡಿದ್ದೆ, ಬಟ್ ಯೂಸ್ ಆಗಿಲ್ಲ. ನನ್ನ ಫೇಸ್ ತುಂಬ ಕ್ಲಿಯರ್ ಇತ್ತು, ಫೇರ್ ಇದ್ದೆ. ಎಲ್ಲಿ ಹೋದರೂ ಎಲ್ಲಿ ಹೋದರೂ ಇರಿಟೇಷನ್ ಆಗ್ತಾ ಇತ್ತು. ಇವಾಗ ಎಲ್ಲಿ ಹೋದರೂ ಇರಿಟೇಷನ್ ಆಗ್ತಿತ್ತು. ಇವಾಗ ಟ್ರೈ ಮಾಡ್ತಾ ಇದ್ದೀನಿ ನೀವು ಹೇಳಿದ್ದ ರೆಮಿಡೀಸು, ಖುಷಿಯಾಗಿದೆ. Thank you so much and thank you ma'am, welcome ma'am, thank you and so much and welcome ma'am. ನೀವೆಲ್ಲ ನಂಬಿಕೆ ಇಟ್ಕೊಂಡು ಬಂದಿದ್ದರಿಂದನೇ ಹೇಮಾ ನಾಗರಾಜ್ ಅಂತ ಒಂದು ಚಾನಲ್ ಇದೆ ಅಲ್ವಾ? ಸೊ ದಯವಿಟ್ಟು ನೆಗೆಟಿವ್ ಕಮೆಂಟ್ಸ್ ಹಾಕೋಕ್ಕೆ ಮುಂಚೆ ಒಂದು ಸಾವಿರ ಸಲ ಯೋಚನೆ ಮಾಡಿ, ನಾವು ಯಾಕೆ ಬೇರೆಯವ್ರದ್ದು ಎಕ್ಸಾಂಪಲ್ ಕೊಡ್ತಿದ್ದೀವಿ ಅಂತ. ನೀವು ಒಬ್ಬರು ಎಕ್ಸಾಂಪಲ್ ಆಗ್ಬೋದು, ನೋಡಿ ಅವ್ರಿಗೆ ಬೆಟರ್ ಆಗ್ತಿದೆ, ನಿಮಗೂ ಆಗುತ್ತೆ ಅಂತ ಅಷ್ಟೇ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ವಿಭಾ ಕ್ರೀಮು ನಲಪಮರಡಿ ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ, ಸುಮ್ಮನೆ ನಾನು ತೋರಿಸಿದ್ರೆ ಅರ್ಥ ಆಗಲ್ಲ ಅಲ್ವಾ? ಸೊ ನೀವು ಅರ್ಥ ಮಾಡ್ಕೊಳ್ಬೇಕು. ಅದು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವೊಬ್ರಿಗೆ ಹೇಳ್ತಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ರು ಇರ್ತಾರೆ, ದಿಲು ದಿಲ್ಲು ಡೈರೀಸ್ ಅವ್ರು ಹೇಳ್ತಾರೆ, ನಾನು ಫುಲ್ ವೀಡಿಯೋ ನೋಡ್ತೀನಿ ನೋಡ್ ನೋಡ್ತೀನಿ, ಅಮ್ಮನಿಗೆ ತುಂಬ ಇದೆ ಮುಖದಲ್ಲಿ ಪಿಗ್ಮೆಂಟೇಷನ್, ಅಮ್ಮನಿಗೆ ಹೇಳ್ತೀನಿ ಮಾಡೋಕ್ಕೆ. Thank you so much ma'am. Madhu Madhu ಅವರು ಹೇಳ್ತಿದ್ದಾರೆ, ಮ್ಯಾಮ್ ನನಗೆ ತುಂಬ ಬಂಗು.
ಇದೆ. ಪ್ಲೀಸ್ ನನಗೂ ನೀವು ಎಲ್ಲಿಂದ ಪೌಡ್ರು ಏನು ಬೇಕು ತರಿಸ್ಕೊಡ್ತೀರಾ ಅಂತ ಕೇಳ್ತಿದ್ದಾರೆ. ಸರ್, ಅದೆಲ್ಲ ಲಿಂಕ್ ಕೊಟ್ಬಿಡ್ತೀನಿ ಸರ್ ನಾಳೆ ಬೆಳಗ್ಗೆ ಅಷ್ಟಕ್ಕೆ. Where do you get all this powders ಅಂತ ನಮ್ಮ ಪುಷ್ಪ ಆನಂದ್ ಮ್ಯಾಮ್ ಕೇಳ್ತಿದ್ದಾರೆ. ಪ್ಲೀಸ್ let me no ಅಂತಿದ್ದಾರೆ. ಮ್ಯಾಮ್, ಡೆಫಿನೆಟಾಗಿ ma'am, the link will be provided by tomorrow morning. I am so sorry for the delay. By tomorrow morning ಡೆಫಿನೆಟಾಗಿ ಕೊಟ್ಬಿಡ್ತೀನಿ ಮ್ಯಾಮ್. ಲಿಪ್ ಪಿಗ್ಮೆಂಟೇಷನ್ಗೆ ಟ್ರೀಟ್ಮೆಂಟ್ ಇದ್ದರೆ ತಿಳಿಸಿ ಅಂತಿದ್ದಾರೆ. ಮ್ಯಾಮ್, ಲಿಂಕ್ ಲಿಪ್ ಪಿಗ್ಮೆಂಟೇಷನ್ಗೆ ಡೆಫಿನೆಟಾಗಿ ಟ್ರೀಟ್ಮೆಂಟ್ ಇದೆ. ಅದು ನಮ್ಮ ಕಸ್ತೂರಿ ಅರ್ಶಿನ ಜಾದು. ಬಟ್ ಅದಕ್ಕೆ ಮುಂಚೆ ಶೋಭಾ ಮ್ಯಾಮ್ ಹೇಳೋಕೆ ಒಂದು ವಿಷಯ ಹೇಳ್ತೀನಿ ಅಂದರೆ, ನಿಮಗೆ ಕಸ್ತೂರಿ ಅರ್ಶಿನ ಆಗಿ ಬರುತ್ತಾ ಅಂತ ಒಂಥರ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಶೋಭಾ ಮ್ಯಾಮ್. ನಿಮ್ಗೆ ಆಗಿ ಬಂದರೆ ಅದು ಡೆಫಿನೆಟಾಗಿ ಆಗುತ್ತೆ. ನಿಶಾ ರಜಕ್ ಮ್ಯಾಮ್ ಥಮ್ಸಪ್ ಕೊಡ್ತೀರಾ. Thank you so much Nisha ma'am. Lalitha Shastri ma'am ಹೇಳ್ತಿದ್ದಾರೆ, ನಿಮ್ಮ ತುಳಸಿ ಪುಡಿ ತುಂಬ ಚೆನ್ನಾಗಿ ನನಗೆ ಒಳ್ಳೆಯದು ಆಗಿದೆ. Thank you so much Lalitha Shastri ma'am, thank you so much. ನಾನು ತುಳಸಿ ಪುಡಿದು ಒಂದೇ ವೀಡಿಯೋ ಮಾಡಿದ್ದು, ಅದು ಜಾದು ಆಗಿದೆ ಅಂದರೆ really thank you so much. ಆ ರೇಣುಕಾ ಮ್ಯಾಮ್ ಹೇಳ್ತಿದ್ದಾರೆ, ಇವತ್ತು ನಿಮ್ಮ ವೀಡಿಯೋ ನೋಡಿದೆ ಟ್ರೈ ಮಾಡ್ತೀನಿ ಮ್ಯಾಮ್, thank you ಅಂತ ಹೇಳಿದ್ದಾರೆ. ಡೆಫಿನೆಟಾಗಿ ಟ್ರೈ ಮಾಡಿ ಮ್ಯಾಮ್. ನೆಕ್ಸ್ಟು ಒಂದು ನಿಮಿಷ friends. Chaitra ma'am same problem pigmentation ಅಂತ ಹೇಳಿದ್ದಾರೆ. ಮತ್ತು ನಮ್ರತಾ ನಮ್ರತಾ ಅಂತ Hema ma'am okay thank you ಅಂತ ಹಾಕಿದ್ದಾರೆ. ನಂದಿನಿ ಮ್ಯಾಮ್ ಹೇಳ್ತಾರೆ, ಮ್ಯಾಮ್ ನಮಸ್ತೆ, ನನಗೆ ಮೂವತ್ತು ವರ್ಷದಿಂದ ನನಗೆ ಮೌತ್ ಸುತ್ತ ಬ್ಲ್ಯಾಕ್ ಇದೆ ಅಂತ ಹೇಳಿದ್ದಾರೆ. ಮ್ಯಾಮ್ ನೀವು ಅಷ್ಟೇ, ನೀವು ಮತ್ತು ಇನ್ನೊಬ್ಬರ ಹೆಸರು ಹೇಳಿದ್ರೆ ನೀವು ಕಸ್ತೂರಿ ಅರ್ಶಿನ ತಗೊಳ್ಳಿ, ಐದರ್ ನಿರ್ಮಲ್ ಬ್ರ್ಯಾಂಡ್ ಅವ್ರ ವನಶ್ರೀ ಬ್ರ್ಯಾಂಡದು, ದಯವಿಟ್ಟು ಅವೆರಡು ತಗೊಳ್ಳಿ. ಯಾಕೆ ಗೊತ್ತಾ, ನಾನೇನಾದರೂ ಪ್ರಮೋಷನ್ ಮಾಡ್ತಿಲ್ಲ, ನಾನು ಅದನ್ನು ಯೂಸ್ ಮಾಡಿದ್ದೀನಿ ತಿಂಗಳಾನ್ಗಟ್ಲೆ. So I know what the best result ಅದು ಕೊಡ್ಬೋದು ಅಂತ. ಫಸ್ಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಎರಡು ವಿಷಯ ಅರ್ಥ ಮಾಡ್ಕೊಳ್ಳಿ. ಒಂದು, ಆಯುರ್ವೇದಿಕ್ ನಿಮ್ಗೆ ಆಗಿ ಬಂದರೆ ವರದಾನ, ಅದು ಆಗಿ ಬರಲಿಲ್ಲ ಅಂದರೆ you have to go for the home remedies, ಓಕೆನಾ? ನೆಕ್ಸ್ಟ್ ನಮ್ಮ ಸೌಭಾಗ್ಯ ತೇಜ ಮ್ಯಾಮ್ ಹೇಳ್ತಾರೆ, ಸ್ಯಾಂಡ್ಲ್ವುಡ್ ರೆಡ್ ಸ್ಯಾಂಡಲ್ವುಡ್ ಪೌಡರ್ ಒಂದು ಯೂಸ್ ಮಾಡಿ ಮ್ಯಾಮ್, ಪಿಗ್ಮೆಂಟೇಷನ್ ಹೋಗಿದೆ ಅಂತ ಕೆಲವ್ರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. Thank you so much Saubhagya ma'am, ಇದೇ ಥರ ಟಿಪ್ಸ್ ಕೊಡ್ತಾ ಇರಿ. ಯಾರ್ಯಾರು ಗೊತ್ತಿದೆಯೋ ದಯವಿಟ್ಟು ಕಮೆಂಟ್ಸ್ ಹಾಕಿ, ಅದು ನಾವು ಮಾಡೋಣ. ಯಾಕಂದರೆ ಸುಮಾರು ಜನ ಇದ್ದಾರೆ ಪಿಗ್ಮೆಂಟೇಷನ್, ಒಬ್ರಿಗೆಲ್ಲ ಒಬ್ರಿಗೆ ಯೂಸ್ ಆಗುತ್ತೆ ಅಂತ ಅಷ್ಟೇ. ಸೊ ನಾನೊಬ್ಬಳೇ ನಾನೊಬ್ಬಳಿಂದನೇ ಸಾಧ್ಯ ಅನ್ನೋದು ಮೂರ್ಖತನ. ನಾವೆಲ್ಲ ಇವಾಗ ಒಂದು ಪಂಚ್ ಕೊಡೋಕ್ಕೂ ಒಂದು ನಮಸ್ತೆ ಮಾಡೋಕ್ಕೂ ಎರಡು ಕೈಯೂ ಬೇಕಲ್ವಾ? ಸೊ ಅದರಿಂದ ಎಲ್ಲ ಸೇರಿದ್ರೆ ಅಲ್ವಾ? ಇವಾಗ ನಮ್ಮ ಸೌಭಾಗ್ಯ ಮ್ಯಾಮ್ ಹೇಳಿದ್ರು ಇದನ್ನು ಟ್ರೈ ಮಾಡಿ ಹೇಮಾ, ಅದನ್ನು ಟ್ರೈ ಮಾಡಿ ಅಂತ. ಸೊ ನೀವು ಹೇಳ್ಬೋದು ನನಗೆ, ನಾನು ಡೆಫಿನೆಟಾಗಿ ಮಾಡೇ ಮಾಡ್ತೀನಿ. ಇವಾಗ ನಮಗಾಗಲಿಲ್ಲ ಅಂದರೆ ಇನ್ನೊಬ್ರಿಗಾಗ್ಬೋದು ಅಲ್ವಾ? Sharing ideas in YouTube channel ಯಾವತ್ತೂ ತಪ್ಪು ಅಲ್ವೇ ಅಲ್ಲ ನನ್ನ ಪ್ರಕಾರ. ನನ್ನ ಚಾನಲಲ್ಲಿ ಧಾರಾಳವಾಗಿ ನೀವು ಶೇರ್ ಮಾಡ್ಕೊಳ್ಬೋದು ಐಡಿಯಾಸ್ ಟು ಹೆಲ್ಪ್ ಅದರ್ಸ್, ಓಕೆನಾ? ನೆಕ್ಸ್ಟು ನೈಸ್ ಸಿಸ್, ನನಗೆ ಪಿಗ್ಮೆಂಟೇಷನ್ ಎರಡು ಕೆನ್ನೆ ಮೇಲಿದೆ, ತುಂಬ ಅಸಹ್ಯವಾಗಿ ಕಾಣಿಸ್ತಿದೆ ಅಂತ ನಮ್ಮ ಬಿಂದು ಮ್ಯಾಮ್ ಹೇಳ್ತಿದ್ದಾರೆ. ಫೇಸ್ ತುಂಬ ಇದೆ ಅಂತಲೂ ಹೇಳ್ತಿದ್ದಾರೆ. ಬಿಂದು ಮ್ಯಾಮ್ ಒಂದು ಕೆಲಸ ಮಾಡಿ, ನೀವು ನಲಪ ಮರಾಡಿ ತೊಗೊಳ್ಳಿ, ನಾಳೆ ಬೆಳಗ್ಗೆ ಲಿಂಕ್ ಕಳಿಸ್ತೀನಿ, ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಯಾವ ರೀತಿ ಏನಾದ್ರು ನಿಮಗೆ ಬೇಕು ನನಗೆ ಗೊತ್ತಿಲ್ಲ ಹೇಮ ಪ್ಯಾಚ್ ಟೆಸ್ಟ್ ಅಂದರೆ ನನ್ನ ಕೇಳಿ, ನಾನು ಡೆಫಿನೆಟಾಗಿ ನಿಮಗೆ ಪ್ಯಾಚ್ ಟೆಸ್ಟ್ ಹೇಳ್ಕೊಡ್ತೀನಿ. If ನಲಪ ಮರಾಡಿ ಆಯುರ್ವೇದಿಕ್ ವರ್ಕ್ ಆಗಿಲ್ಲ ಅಂತ ಇಟ್ಕೊಳ್ಳಿಪ್ಪ, next go for the home remedies, fine.
Best face cream and sunscreen ತಿಳಿಸಿ ಹೇಮಾ ಅಂತ ಹೇಳಿದ್ದಾರೆ. Sujatha ma'am, best face cream ನಾನು ತಿಳಿಸಿದ್ದೀನಿ. ನಾನು ಎಷ್ಟೊಂದು ಬೀಟ್ರೂಟ್ ಫೇಸ್ ಕ್ರೀಮ್ ತೋರಿಸಿದ್ದೀನಿ, ಇವತ್ತು ಕ್ಯಾರೆಟ್ ಆಯಿಲ್ದು ತೋರಿಸಿದ್ದೀನಿ ಅಲ್ವಾ, ಅಲೋವೆರಾ ಜೆಲ್ದು ತೋರಿಸಿದ್ದೀನಿ, ಕೇಸರಿದು ತೋರಿಸಿದ್ದೀನಿ. ಸೊ ಸನ್ಸ್ಕ್ರೀನ್ ಇನ್ನು ಕೆಲವು ದಿನಗಳಲ್ಲಿ ನಾನು ಮತ್ತೆ ಮಾಡ್ತೀನಿ ಮ್ಯಾಮ್. ತುಂಬ ಕಮೆಂಟ್ಸ್ ಇದೆ. ಓಕೆ, ಉಷಾ ಪಾಟೀಲ್ ಮ್ಯಾಮ್ ಕೇಳ್ತಾರೆ ಪ್ರಾಡಕ್ಟ್ಸ್. ಓಕೆ, ಪ್ರಾಡಕ್ಟ್ಸ್ ನೇಮ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಡೆಫಿನೆಟ್ಲಿ ಉಷಾ ಮ್ಯಾಮ್, ನಾಳೆ ಬೆಳಗ್ಗೆ ಅಷ್ಟೊತ್ತು ಹಾಕ್ತೀನಿ Usha ma'am. Sorry, so sorry, really sorry. ನಮ್ಮ ದೀಪ್ತಿ ದೀಪ್ತಿ ಕರ್ನಾಟಿಕರ್ ಮ್ಯಾಮ್ ಕೇಳ್ತಿದ್ರೆ ನಿಮ್ಮ ಫೇಸ್ ಕ್ಲಿಯರ್ ಇಲ್ಲ ವೀಡಿಯೋದಲ್ಲಿ ಮ್ಯಾಮ್ ಅಂತ ಹೇಳ್ತಿದ್ದಾರೆ. ಹೌದಾ? ಓಕೆ ಮ್ಯಾಮ್, ಇನ್ನೂ ಚೆನ್ನಾಗಿರೋ ಮೊಬೈಲ್ ತಗೊಳ್ತೀನಿ, ಕ್ಲಿಯರ್ ಆಗ್ಬೋದು. ಓಕೆ, ನಾನು ಕೂಡ ಕಳೆದ ಐದು ವರ್ಷದಿಂದ ಎಲ್ಲ ವಿಧಾನ ಪ್ರಯಸ್ ಪ್ರಯತ್ನಿಸಿದೆ ಅಂತ ಹೇಳ್ತಿದ್ದಾರೆ ಮ್ಯಾಮ್. ಇದೊಂದು ಸಲ ಟ್ರೈ ಮಾಡಿ ನೋಡಿ ಮ್ಯಾಮ್. ನೀವು ತೋರಿಸಿರೋ ಆಯಿಲ್ ಮತ್ತು ಯಾವ ಪ್ರಾಡಕ್ಟ್ ಪೌಡರ್ ಬೇಕು ತರಿಸ್ಕೊಡ್ತೀರಾ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಮ್ಯಾಮ್. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದು ಒಂದು ಗಂಟೆ ಟೈಮ್ ಆಯಿತು. ಸುಮಾರು ಒಂದು ಚಮಚದಷ್ಟು, ಒಂದಲ್ಲ ಒಂದು ಮುಕ್ಕಾಲು ಚಮಚದಷ್ಟು ಉದ್ದಿನಬೇಳೆನ ನೆನೆ ಹಾಕ್ಕೊಂಡಿದ್ದೀನಿ. ಓಕೆನಾ? ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇವತ್ತು ಫೇರ್ನೆಸ್ ಆಯಿಲು ಮತ್ತು ಫೇರ್ನೆಸ್ ಪ್ಯಾಕ್ ನಮ್ಮ ಇವತ್ತಿನ ವೀಡಿಯೋಲಿ ಸ್ಪೆಷಲ್. ಸೊ ಇದನ್ನು ಮಿಕ್ಸಿಗೆ ಹಾಕೊಳ್ಳೋಕೆ ಮುಂಚೆ ನಾನು ಒಂದು ಇದನ್ನು ಒಂದು ಸಣ್ಣ ಚಿಕ್ಕದು ಒಂದು ಅರ್ಧ ಟೊಮೆಟೊ ಹಾಕ್ಕೊಳ್ತೀನಿ. ನೋಡಿ, ಒಂದು ಅರ್ಧ ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಬೇಕಿದ್ದರೆ ರೋಸ್ ವಾಟ್ರ್ ಹಾಕ್ಕೊಡಿ, ಪ್ಲೇನ್ ವಾಟ್ರ್ ಮಾತ್ರ ಬೇಡ. ಫ್ರೆಂಡ್ಸ್ ನೋಡಿ, ಈ ಥರ ಆಗಿದೆ. ಸೊ ಇಲ್ಲಿ ನಾನು ಒಂದು ಚಮಚದಷ್ಟು ರೋಸ್ ವಾಟ್ರ್ ಹಾಕಿದ್ದೀನಿ ಮತ್ತು ಒಂದು ಸ್ಮಾಲ್ ಪೀಸಷ್ಟು ಪಪಾಯ ಹಾಕ್ಕೊಳ್ತಾ ಇದ್ದೀನಿ. ಫೇಸ್ ಪ್ಯಾಕಿಗೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಓಕೆನಾ ಫ್ರೆಂಡ್ಸ್? ಅದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆನಾ? ಬೆಳಗ್ಗೆ ವೀಡಿಯೋಲಿ ಮಾಡಿದ್ದ ನಮ್ಮ olive oil papaya carrot scrub ready ಇದೆ. ಓಕೆನಾ? ನಮಗಿಲ್ಲಿ ಕ್ರೀಮ್ ರೆಡಿ ಇದೆ. ಇದರಲ್ಲಿ ಅಲೋವೆರಾ ಜೆಲ್ ಇದೆ, ಕ್ಯಾರೆಟ್ ಪಪಾಯ ಆಲಿವ್ ಆಯಿಲ್ದು ಎಕ್ಸ್ಟ್ರಾಕ್ಟ್ ಇದೆ. ಫೈನ್. ಮತ್ತು ಇದು ಆಲಿವ್ ಆಯಿಲ್ ಕ್ಯಾರೆಟ್ ಪಪಾಯದು ಸ್ಕ್ರಬ್ ಇದೆ. ಇಲ್ಲಿ ಆಲಿವ್ ಆಯಿಲ್ ಕ್ಯಾರೆಟು ಪಪಾಯದು ಆಯಿಲ್ ಇದೆ. ಬನ್ನಿ ಈ ಅದು ಮತ್ತು ಇಲ್ಲಿ ಉದ್ದಿನಬೇಳೆ ಟೊಮೆಟೊ ಪಪಾಯದು ಪ್ಯಾಕ್ ಇದೆ. ಓಕೆನಾ? ಇದಿಷ್ಟು ಸ್ಕಿನ್ ಬ್ರೈಟ್ನಿಂಗ್ ಮಾಡಿದ್ರೆ ಇದು ಸ್ಕಿನ್ನ ವೈಟ್ನಿಂಗ್ ಮಾಡುತ್ತೆ. ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ವೀಡಿಯೋ ಸ್ಟಾರ್ಟ್ ಮಾಡಬೇಡ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು ಪ್ರಿಪ್ರೇಷನ್ ಹೇಳಿದೆ ನಿಮಗೆ ಅಲ್ವಾ? ಫಸ್ಟು ನಾವು ಫೇಸ್ಗೆ ಸ್ಕ್ರಬ್ ಮಾಡ್ಕೊಳ್ತೀವಿ. ಓಕೆನಾ? ನಾನು ಬೆಳಗ್ಗೆದು ಎಕ್ಸ್ ತೋರಿಸಿದ್ದೀನಿ ವೀಡಿಯೋ. ಯಾರಿಗಾದರೂ ಹೊಸಬ್ರು ನೋಡ್ತಿದ್ರೆ ಹೇಮಾ ಸ್ಕ್ರಬ್ ಎಲ್ಲಿಂದ ಮಾಡೋದು ಅಂದರೆ I card ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಓಕೆನಾ? I card click ಮಾಡಿದೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ ವೀಡಿಯೋದು, ಅಲ್ಲಿ ನಿಮ್ಗೆ ಸಿಗತ್ತೆ. ಹಾಂ, ಈ ಸಬ್ ಸ್ಕ್ರಬ್ನ ತಗೊಂಡು ಫೇಸ್ ಮೇಲೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಫೇಶಿಯಲ್ ಅಂದರೆ ಅರ್ಧ ಗಂಟೆ, ಒಂದು ಗಂಟೆ ಆ ಥರ ಏನಿಲ್ಲ, ಹತ್ತು ನಿಮಿಷದಲ್ಲೂ ಮಾಡ್ಬೋದು, ಒನ್ ಅವರಲ್ಲೂ ಮಾಡ್ಬೋದು, ಡಿಪೆಂಡ್ಸ್, ಓಕೆನಾ? ನಾನು ಯಾವುದೇ ರಿಮೂವ್ ಮಾಡಲ್ಲ ಸ್ಕ್ರಬ್ಬು, ಸ್ಕ್ರಬ್ ಆಗಿರ್ಬೋದು, ಜೆಲ್ಲು ನಾವೇನು ಯೂಸ್ ಮಾಡ್ತೀವೋ, ಓಕೆನಾ? ಈಗ ಒಂದು ಫೈವ್ ಮಿನಿಟ್ಸ್ ಆಗಲಿ, ಸ್ಕಿನ್ ಒಳಗೆ ಅದು ಪೆನಿಟ್ರೇಟ್ ಆಗಲಿ, ಆ ಸ್ಕ್ರಬ್ ಆಯಿಲ್ ಏನಿದೆಯೋ ಅದು. ಮಿನಿಟ್ಸ್ ಆಗಿದೆ. ಈಗ ನಾನು ಆಯಿಲ್ ತೊಗೊಳ್ತೀನಿ, ಆಲಿವ್ ಆಯಿಲ್, ಕ್ಯಾರೆಟ್ ಮತ್ತು ಪಪಾಯದ ಎಕ್ಸ್ಟ್ರಾಕ್ಟ್ ನಾವು ಮಾಡ್ಕೊಂಡಿದ್ವಲ್ಲ, ಸೊ ಆಯಿಲಲ್ಲಿ ಚೆನ್ನಾಗಿ ಮಸಾಜ್ ಕೊಡ್ತೀನಿ. ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡೋಣ, ಅದು ಸ್ವಲ್ಪ ಪೆನಿಟ್ರೇಟ್ ಆಗಲಿ, ಓಕೆನಾ? ಒಂದು ಫೈವ್ ಮಿನಿಟ್ಸ್ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ that ಅದು ಫುಲ್ ಆಯಿಲು ಒಳಗಡೆ ಹೋಗಿರುತ್ತೆ. ಫೈವ್ ಮಿನಿಟ್ಸ್ ಆಯಿತು, ಆಯಿಲೆಲ್ಲ ಒಳಗಡೆ ಹೋಗಿದೆ. ಈಗ ನಮ್ಮ aloe vera gel, carrot, papaya, olive oil extract, ಇದು ನಮಗೆ ಫೇಸ್ ಕ್ರೀಮು ಹೌದು, ಫೇಶಿಯಲ್ ಕ್ರೀಮು ಹೌದು, ಓಕೆನಾ? ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಸ್ವಲ್ಪ ಧಾರಾಳವಾಗಿ ತಗೊಳ್ಳಿ. ಕಲರ್ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಜಸ್ಟ್ ಒಂದು ಟೂ ಮಿನಿಟ್ಸ್ ಮಸಾಜ್ ಕೊಡಿ. ಇವತ್ತು ಈಗ ನಾನು ಇಷ್ಟು ಏನು ಹಾಕ್ಕೊಂಡೆ ಅಂದರೆ, ಈಗ ಮೂರು ಹಾಕ್ಕೊಂಡಲ್ಲ ಸ್ಟೆಪ್ಸು, ಒಂದು ಸ್ಕ್ರಬ್, ಒಂದು ಆಯಿಲ್, ಒಂದು ಕ್ರೀಮ್, ಇದು ಮೂರು ಸ್ಕಿನ್ ಗ್ಲೋಯಿಂಗ್ಗೆ, ಸ್ಕಿನ್ ವೈಟ್ನಿಂಗ್ ಅಲ್ಲ, ಸ್ಕಿನ್ ಗ್ಲೋಯಿಂಗ್. ವೈಟ್ನಿಂಗ್ ಬೇರೆ, ಗ್ಲೋಯಿಂಗ್ ಬೇರೆ, ಓಕೆನಾ? ನಾನು ಈ ಸ್ಟೆಪ್ಸ್ ಎಲ್ಲ ನಿಮಗೆ ಶಹನಾಜ್ ಹುಸೇನ್ ಮಾಡಿದಾಗ ಹೇಳಿದ್ದೀನಿ, ಚಾಕ್ಲೇಟ್ ಆಗಿರ್ಬೋದು ಆವಾಗ, ಮತ್ತು ಗೋಲ್ಡನ್ ಫೇಶಿಯಲ್ ಆಗಿರ್ಬೋದು, ಓಕೆನಾ?
ಮಸಾಜ್ ಮಾಡಿ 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 ಒಳಗಡೆ ಕಳಿಸಿದ್ದೀನಿ. ಓಕೆನಾ? ಎಕ್ಸ್ಟ್ರಾಸ್ ಏನಿದೆಯೋ ಅದನ್ನು ತಗೊಂಬಿಡೋಣ. ಇನ್ನೂ ಟೈಮ್ ಇದ್ದಿದ್ದರೆ, ಅಕಸ್ಮಾತ್ ವೀಡಿಯೋ ಇಲ್ಲ ಅಂದಿದ್ರೆ ನಾನು ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಮಸಾಜ್ ಮಾಡ್ತಿದ್ದೆ. ಓಕೆನಾ? ಈಗ ಪ್ಯಾಕ್ ಫ್ರೆಂಡ್ಸ್, ಈ ಪ್ಯಾಕ್ ಬಂದುಬಿಟ್ಟು ಉದ್ದಿನ ಅಂದರೆ ಉರ್ದು ದಾಳು, ಉದ್ದಿನ ಬೇಳೆ ಇದೆ, ಟೊಮೆಟೊ ಇದೆ. ಇದು ಸ್ಕಿನ್ ವೈಟ್ನಿಂಗ್ ಪ್ಯಾಕ್. ಪಪ್ಪಾಯ ಇದೆ, ಟೊಮೆಟೊ ಇದೆ. ಓಕೆನಾ? ನಿಂತ್ಕೊಳ್ಳುತ್ತಿದ್ದು. ಬ್ಲೀಚಿಂಗ್ ಕೆಲಸ ಮಾಡುತ್ತೆ ಉದ್ದಿನ ಬೇಳೆ ಸ್ಕಿನ್ ವೈಟ್ನಿಂಗಿಗೆ, ಪ್ಲಸ್ ಬ್ಲೀಚಿಂಗ್ ಆಗಿ ಕೆಲಸ ಮಾಡೋದು ನಮ್ಮ ಟೊಮೆಟೊ ಹಾಗೂ ಪಪ್ಪಾಯ. ಓಕೆ, ಫುಲ್ ಫೇಸ್ಗೆ ಅಪ್ಲೈ ಮಾಡಿದ್ದೀನಿ ನಾನು. ಓಕೆನಾ? ಇದು ಡ್ರೈ ಆಗಲ್ಲ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇರಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸ ಏಯ್ಟ್ ಮಿನಿಟ್ಸ್ ಆಗಿದೆ ವಿತ್ ಶೈನಿಂಗ್. ಅದು ಇಂಪಾರ್ಟೆಂಟು. ಕಲರ್ಗಿನ ಸ್ಕಿನ್ಗೆ ಒಳ್ಳೆ ಎಫೆಕ್ಟ್ ಸಿಕ್ಕಿದೆ ನೋಡಿ, ಶೈನಿಂಗ್ ಯಾವ ರೀತಿ ಇದೆ ಅಂತ. ಉದ್ದಿನ ಬೇಳೆಗೆ ಆ ಕೆಪಾಸಿಟಿ ಇದೆ. ಸೊ ನೋಡಿ, ಸ್ಕಿನ್ನು ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ, ಹೆಲ್ದಿ ಸ್ಕಿನ್ ಆಗುತ್ತೆ. ಓಕೆನಾ? ಸೆನ್ಸಿಟಿವ್ ಇರೋರು ಮಾಡ್ಕೊಳ್ಬೇಡಿ, ಓಪನ್ ಪೋರ್ಸ್ ಇರೋರು ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಸ್ವಲ್ಪ ಆಯಿಲ್ ಹಚ್ಬೇಕಾದ್ರೆ ಮತ್ತು ಮಸಾಜ್ ಮಾಡುವಾಗ ನೋಡ್ಕೊಳ್ಳಿ. ಇನ್ನು ಮಿಕ್ಕಿದವರೆಲ್ಲ ಮಾಡ್ಕೊಳ್ಬೋದು, ನೋ ಇಶ್ಯೂಸ್. ಇದರಲ್ಲಿ ಯಾವುದೇ ಕ್ರೀ ಇದು ಆಯುರ್ವೇದಿಕ್ ಪ್ರಾಡಕ್ಟ್ ಯಾವುದು ಯೂಸ್ ಮಾಡಿಲ್ಲ ನಾನು ಪ್ಯಾಚ್ ಟೆಸ್ಟ್ ಮಾಡೋಕ್ಕೆ ಅಲ್ವಾ. ಸೊ ಒಂದು ಸಲ ಫೇಸ್ ವಾಶ್ ಮಾಡಿ ಫ್ರೆಂಡ್ಸ್. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ.
ಬೆಸ್ಟ್ ಆ್ಯಂಡ್ ಬೆಟರ್ ಅಲ್ವಾ? ಗ್ಲೋ ಉದ್ದಿನ ಬೇಳೆದು. ಬರೀ ಉದ್ದಿನಬೇಳೆ ಅಂತ ಮಾತ್ರ ನಾನು ಹೇಳಲ್ಲ, ಉದ್ದಿನಬೇಳೆ ಜೊತೆ ಪಪ್ಪಾಯನೂ ಇದೆ, ಟೊಮೆಟೊನೂ ಇದೆ ಆ್ಯಂಡ್ ರೋಸ್ ವಾಟರ್. ನಿಮ್ಗೆ ಅದು ಸಾಲಿಲ್ಲ ಪೇಸ್ಟ್ಗೆ ಅಂದರೆ ರೋಸ್ ವಾಟರ್ ಹಾಕಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ನಾಳೆ ಬೆಳಗ್ಗೆ ಅಷ್ಟೊತ್ತು ಲಿಂಕ್ ಡೆಫಿನೆಟಾಗಿ ವಿತೌಟ್ ಫೇಲ್, ಓಕೆ? ಈಗ ಕುತ್ಕೊಂಡು ಅದ್ರ ವರ್ಕೆ ನಾನು ಮುಗಿಸ್ತೀನಿ, ಓಕೆನಾ? More than twenty five thirty links ಇದೆ, I will do it, okay? Sorry for that, ಅದನ್ನು ಹೇಳ್ಬಿಡ್ತೀನಿ ನಾನು, ಓಕೆ? ನಾಳೆ ಬೆಳಗ್ಗೆ ಡೆಫಿನೆಟಾಗಿ ನಿಮಗೆ ಲಿಂಕ್ಸ್ ಪ್ರೊವೈಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ ರಿಗಾರ್ಡಿಂಗ್ the skin ಇವತ್ತಿನ video or any other queries regarding pigmentation, right? ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಏನು ಮಾಡ್ತೀನಿ, ಹೋಗಲ್ಲ. Thank you for watching.